ಈ ತಾಯಿಯನ್ನ ಆರಾಧಿಸುವಂತ ಕುಟುಂಬಗಳು ಲಕ್ಷಾಂತರ ಕುಟುಂಬಗಳು. ಯಾಕೆ ಅಂತ ಹೇಳಿದ್ರೆ, ಈ ತಾಯಿ ಬಳಿ ಬಂದು ಒಮ್ಮೆ ಕಳಶಶಾಸ್ತ್ರವನ್ನ ಕೇಳಿ ಹೋದ್ರೆ ನಿಮ್ಮ ಜೀವನದಲ್ಲಿ ಮುಂದೆ ಅದೇ ನಡೆಯುವಂಥದ್ದು. ಇದು ಈ ತಾಯಿಯ ವಿಶೇಷ. ಕಳಶಶಾಸ್ತ್ರ ಅಂತ ಹೇಳಿದ್ರೆ ತಾಯಿ ಸ್ವತಃ ನಿಮ್ಮ ಬಗ್ಗೆ ಕಳಶದಲ್ಲಿ ಬರೆದು ಅದನ್ನ ಗುರುಗಳ ಮುಖೇನ ನಿಮಗೆ ತಿಳಿಸುವಂಥದ್ದು. ನಿಮ್ಮ ಸಮಸ್ಯೆಗಳಿರ್ಬೋದು, ನಿಮಗೆ ಏನಾದರೂ ತೊಂದರೆಗಳಿರ್ಬೋದು, ಇಲ್ಲ ಏನಾದರೂ ಕೋರಿಕೆಗಳಿರ್ಬೋದು, ಅದು ಇಂಥ ಟೈಮಲ್ಲಿ ಆಗತ್ತೆ, ಇಂಥ ಟೈಮಲ್ಲಿ ಬಿಡುತ್ತೆ, ಇಷ್ಟು ದಿನಕ್ಕಾಗತ್ತೆ, ಇಲ್ಲ ನಮಗೆ ಸಂತಾನ ಬೇಕು, ಇದೆಲ್ಲನೂ ಬಹಳ ನಿಖರವಾಗಿ ತಿಳಿಸುತ್ತೆ. ಹಾಗಾಗಿ ಈ ತಾಯಿನ ನಂಬುದವರು, ನಡ್ಕೊಳ್ಳುವಂಥವ್ರು ತುಂಬ ಲಕ್ಷಾಂತರ ಜನ ಇದ್ದಾರೆ. ನಾನು ಮಾತಾಡ್ತಾ ಇರೋದು hangarahalli ತಾಯಿ ವಿದ್ಯಾ ಚೌಡೇಶ್ವರಿ ಬಗ್ಗೆ. ಕಲಶಶಾಸ್ತ್ರದ ಮೂಲ ಸನ್ನಿಧಾನವಾಗಿರ್ತಕ್ಕಂಥ hangarahalli ತಾಯಿ ವಿದ್ಯಾ ಚೌಡೇಶ್ವರಿ ಸನ್ನಿಧಾನದಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತೆ ಹುಣ್ಣಿಮೆಯಲ್ಲಿ ಬಹಳ ವಿಶೇಷವಾದಂಥ ಪೂಜಾ ಕಾರ್ಯಕ್ರಮಗಳು, ಅದರಲ್ಲಿ ಪಾಲ್ಗೊಳ್ಳಿಕ್ಕೆ ಸಾವಿರಾರು ಜನ ಬರ್ತಾರೆ. ಅಮಾವಾಸ್ಯೆ ಮತ್ತೆ ಹುಣ್ಣಿಮೆಗಳಲ್ಲಿ ಪಾಲ್ಗೊಂಡಂಥವ್ರು ತರುವಂಥದ್ದು ಮನೆಯಿಂದ ಮುಡುಪನ್ನ ತರ್ತಾರೆ. ಐದು ರೂಪಾಯಿ ಮತ್ತೆ ಒಂಬತ್ತು ರೂಪಾಯಿ ಮುಡುಪನ್ನ ತರ್ತಾರೆ ಅರಿಶಿಣದ ಬಟ್ಟೆನಲ್ಲಿ ಕಟ್ಟಿ. ಏನು ಅಂತ ಹೇಳಿದ್ರೆ, ಮನೆಯಲ್ಲಿ ಕಟ್ಟಿ ತಮಗಿರ್ತಕ್ಕಂಥ ಸಮಸ್ಯೆಯನ್ನ ಮುಡುಪಿನಲ್ಲಿ ಸೇರಿಸಿ ತಾಯಿಯ ಸನ್ನಿಧಾನದಲ್ಲಿ ಬಂದು ಆ ಬಟ್ಟೆ ಗಂಟನ್ನ ತೆಗಿತಾರೆ. ಅಂದ್ರೆ ಮನೆ ಸಮಸ್ಯೆಯನ್ನ ಗಂಟು ಹಾಕೊಂಡು ಬಂದು ತಾಯಿ ಪಾದದಲ್ಲಿ ಇಡುವಂಥದ್ದು. ಅದನ್ನ ತಾಯಿ ಅತಿ ಶೀಘ್ರವಾಗಿ ನಡೆಸ್ಕೊಡ್ತಾಳೆ. ಹಾಗೆ ಇಲ್ಲಿಗೆ ಚಿಕ್ಕಚೌಡಮ್ಮನಿಗೆ ಮಡ್ಲಕ್ಕಿ ಕೊಡುವಂಥವ್ರು ಸಾವಿರಾರು ಜನ ಇರ್ತಾರೆ. ಸಾವಿರಾರು ಜನಸಂಖ್ಯೆಯಲ್ಲಿ ಬಂದು ಮಡ್ಲಕ್ಕಿಯನ್ನ ಕೊಟ್ಟು ಹೋಗ್ತಾರೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ನಿಮಗೆ ಏನಾದ್ರೂ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಈ ತಾಯಿಯ ದರ್ಶನಕ್ಕೆ ಬಂದು ತಾಯಿಯ ದರ್ಶನ ಭಾಗ್ಯವನ್ನ ಪಡೆದು ತಾಯಿಗೆ ಐದು ರೂಪಾಯಿ ಒಂಬತ್ತು ರೂಪಾಯಿ ಮುಡುಪು ಮತ್ತೆ ಮಡ್ಲಕ್ಕಿಯನ್ನ ತಲುಪಿಸಿದ್ರೆ ನಿಮಗೆ ಎಂಥದೇ ಸಮಸ್ಯೆ ಇರಲಿ, ತಾಯಿ ತನ್ನ ಸಮಸ್ಯೆ ಅನ್ನೋ ರೀತಿ ತಮ್ಮ ಸಮಸ್ಯೆಗಳನ್ನೆಲ್ಲ ಬಗೆಹರಿಸಿಕೊಡ್ತಾಳೆ. ಈ ತಾಯಿ ನೆಲೆಸಿರುವಂಥ ಜಾಗ ಕೆ ಜಿ ದೇವಪಟ್ಟಣ, ಅಂದ್ರೆ ಕರ್ನಾಟಕದ ದೇವರ ನಾಡ ಅಧಿದೇವತೆ ಆಗಿರ್ತಕ್ಕಂಥ ತಾಯಿ ವಿದ್ಯಾ ಚೌಡೇಶ್ವರಿ ಸನ್ನಿಧಾನದಲ್ಲಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ನಡೆಯುವಂಥ ಆಚರಣೆಗಳು ಹೇ ಯಾವ ರೀತಿ ಇರತ್ತೆ ಅಂತ ಹೇಳಿದ್ರೆ ಅದನ್ನ ವರ್ಣನೆ ಮಾಡ್ಲಿಕ್ಕೆ ಪದಗಳು ಕೂಡ ಸಿಕ್ಕೋದಿಲ್ಲ. ಅದನ್ನ ಕಣ್ಣಲ್ಲಿ ನೋಡ್ಬೇಕು. ಯಾಕಂತ ಹೇಳಿದ್ರೆ ಈ ತಾಯಿಯ ಸನ್ನಿಧಾನದಲ್ಲಿ ತಾಯಿಯ ಅಲಂಕಾರ, ತಾಯಿಯ ವೈಭವ ನೋಡೋದಕ್ಕೆ ಪ್ರಸಿದ್ಧಿ, ತುಂಬಾ ಅಚ್ಚುಕಟ್ಟಾದಂಥ ಪೂಜೆಗಳು ನಡೆಯುತ್ತೆ. ಹಾಗೆ ಇಲ್ಲಿ ಅರಿಶಿಣದ ಸ್ನಾನ ಅಂತ ಆಗತ್ತೆ ಪ್ರತಿ ಅಮಾವಾಸ್ಯೆ ಮತ್ತೆ ಹುಣ್ಣಿಮೆನಲ್ಲಿ. ಅಂದ್ರೆ ತಾಯಿಗೆ ಲೇಪಿತವಾದ ಅರಿಶಿಣದಿಂದ ಬಂದಂತ ಭಕ್ತರಿಗೆ ಅರಿಶಿಣದ ಸ್ನಾನ, ಅವ್ರಿಗಿರ್ತಕ್ಕಂಥ ಈ ಆರೋಗ್ಯ ಸಮಸ್ಯೆಗಳಿಗೆ ಅದು ಪರಿಹಾರ ಅಂತ ಹೇಳಿ ನಂಬಲಾಗತ್ತೆ. ಬನ್ನಿ ಸ್ನೇಹಿತರೆ, ಈ ವೈಶಾಖ ಅಮಾವಾಸ್ಯೆ ಎಂದು ನಡೆದಂಥ ಈ ಪೂಜಾ ಆಚರಣೆಗಳು, ಹಾಗೆ ತಾಯಿಯ ದರ್ಶನ, ಹಾಗೆ ಐದು ರೂಪಾಯಿ ಮತ್ತೆ ಒಂಬತ್ತು ರೂಪಾಯಿ ಮತ್ತೆ ಮಡ್ಲಕ್ಕಿ ಸೇವೆ ಬಗ್ಗೆ ಗುರುಗಳು ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಪ್ರತಿಯೊಂದು ಕೇಳ್ತಾ ತಾಯಿಯ ದರ್ಶನವನ್ನ ಪಡೆಯೋಣ.
ಐದು ರೂಪಾಯಿ ಮತ್ತು ಒಂಬತ್ತು ರೂಪಾಯಿ ಹಣ ಕಟ್ಟಕ್ಕೆ ಏನೋ ಬಂದಿರ್ತೀರ ಭಕ್ತರು, ಅವರ ಅಮ್ಮನವರಿಗೆ ಈಗ ಉತ್ಸವ ಪ್ರಾರಂಭ ಆದಾಗ ಹಣವನ್ನು ತಾವು ಕೈಯಲ್ಲಿ ಹಿಡ್ಕೊಂಡು ಪ್ರಾರ್ಥನೆ ಮಾಡಬೇಕು. ಮನೆಯಲ್ಲಿದ್ದಂಥ ಕಷ್ಟಗಳನ್ನು ತಂದೆ ಸನ್ನಿಧಾನದಲ್ಲಿ ಬಿಚ್ಚಿ ಒಪ್ಪಿಸ್ತಾ ಇದ್ದೇವೆ ಅಂತ ಹೇಳಿ ದೇವರು ಉತ್ಸವಕ್ಕಲ್ಲಿ ಬರ್ತಾರೆ. ಆಗ ಒಂದು ನಮಸ್ಕಾರ ಮಾಡಬೇಕು. ಒಂದು ನಮಸ್ಕಾರ ಮಾಡಿ ಮಡ್ಲಕ್ಕೆ ತಂದಿರೋರು ಎಲ್ಲರೂ ಸುಧಾ ತಮ್ಮ ತಟ್ಟೆಗಳನ್ನು ಕೈಲಿ ಹಿಡ್ಕೊಂಡು ದೇವರ ಹಿಂಭಾಗದಲ್ಲಿ ಹಿಂದೆಗಡೆ ಅಮ್ಮನವ್ರ ಮುಂದೆ ಹೋಗ್ತಾರೆ, ನೀವು ಹಿಂದೆ ದುಮ್ ದುರ್ಗಾಯೈ ನಮಃ ಅಂತ ಒಂದು ಜಪವನ್ನು ಮಾಡ್ಕೋಬೇಕು. ಏನಂತ? ಓಂ ಶ್ರೀ ಓಂ ಶ್ರೀ ದುಮ್ ದುರ್ಗಾಯೈ ನಮಃ. ಕಲಿಯುಗದಲ್ಲಿ ಶೀಘ್ರವಾಗಿ ಫಲವನ್ನು ಕೊಡುವಂಥ ಶಕ್ತಿಯು ದುರ್ಗೆಗೆ ಮಾತ್ರ ಇದೆ ಅಂತ ಹೇಳುತ್ತೆ. ಹಾಗಾಗಿ ದುರ್ಗೆಯನ್ನು ಎಲ್ಲರ ಎಲ್ಲರೂ ಸ್ಮರಣೆ ಮಾಡಬೇಕು. ಈಗ ನೀವು ಹೇಳ್ತೀರಿ ಕಾಳಮ್ಮ ಬೇರೆ, ಚೌಡಮ್ಮ ಬೇರೆ, ಆ ದೇವ್ರು ಬೇರೆ, ಈ ದೇವ್ರು ಬೇರೆ ಅಂತ. ಭಗವತಿ ಎಲ್ಲ ಒಬ್ಬಳೇ. ಆದರೆ ನಾವು ಆವಾವ ಕ್ಷೇತ್ರದಲ್ಲಿ ಒಂದೊಂದು ಹೆಸರನ್ನು ಇಟ್ಟು ನಾವು ದೇವರನ್ನು ಆರಾಧಿಸ್ತೇವೆ, ಹೌದಾ ಇಲ್ಲ? ಹಾಗಾಗಿ ದೇವರು ಒಬ್ಬರೇ ಇರ್ತಾರೆ, ನಾಮಗಳು ಹಲವು ಇರ್ತವೆ. ಹಾಗಾಗಿ ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ಥರ ವಿಚಾರ ಇರುತ್ತೆ. ಒಂದು ಕ್ಷೇತ್ರದಲ್ಲಿ ದೇವರಿಗೆ ಬೆಳಗ್ಗೆ ಪೂಜೆ ಆಗುತ್ತೆ, ಒಂದು ಕ್ಷೇತ್ರದಲ್ಲಿ ಮಧ್ಯಾಹ್ನ ಪೂಜೆ ಆಗುತ್ತೆ. ಹೀಗೆ ಪಾರಂಪರ್ಯಾಗಿ ಹಿಂದಿನ ನಡೆಸ್ಕೊಂಡು ಬಂದಿರ್ತಾರೆ. ಅದೆಲ್ಲ ಶಾಸ್ತ್ರದಲ್ಲಿ ಅವರ ಪುರಾತನ ಕಾಲದಲ್ಲಿ ಎಲ್ಲ ನಡೆದಿರ್ತಾರೆ. ಹೀಗೆ ಎಲ್ಲ ಕ್ಷೇತ್ರದಲ್ಲೂ ನೀವು ಹೋಗಿ ಎಲ್ಲ ಕ್ಷೇತ್ರದಲ್ಲೂ ದರ್ಶನ ಮಾಡಿ, ಎಲ್ಲ ಕ್ಷೇತ್ರಕ್ಕೂ ಹೋಗಬೇಕು. ನಮ್ಮ ಸನಾತನ ಧರ್ಮದಲ್ಲಿ ಶಾಸ್ತ್ರ ಹೇಳುತ್ತೆ, ಭಗವಂತ ಎಲ್ಲಿದ್ದಾನೋ ಅಲ್ಲಿಗೆ ನಮ್ಮನ್ನು ಕರ್ಸ್ಕೊಂಡಾಗ ನಾವೇನು ಮಾಡಬೇಕು? ಏನು ಮಾಡಬೇಕು? ಹೋಗ್ಬೇಕು. ಆದರೆ ನಾವು ಹೋಗಿ ಏನು ಮಾಡಬೇಕು ಅಂದರೆ ಆ ಕ್ಷೇತ್ರದ ಪಾರಂಪರೆಯನ್ನು ಮೊದಲು ತಿಳ್ಕೋಬೇಕು. ಈ ಕ್ಷೇತ್ರದಲ್ಲಿ ಏನಿದೆ ವಿಶೇಷ, ನಾವಿಲ್ಲಿ ಹೇಗೆ ನಡ್ಕೋಬೇಕು ಅನ್ನೋದನ್ನು ನಾವು ಮೊದಲು ಅದನ್ನು ತಿಳ್ಕೋಬೇಕು, ಹೌದಾ ಇಲ್ವಾ? ನಮ್ಮಲ್ಲೂ ಸುಧಾ ಶಾಸ್ತ್ರ ಕೇಳಲಿಕ್ಕೆ ಅಂತ ಎರಡು ಸಲ ಮಾಡಿದ್ದೀವಿ, ಹೌದಲ್ಲ? ಮಾಡಿದೇವ ಮಾಡಿಲ್ಲ? ಶಾಸ್ತ್ರ ಕೇಳಿರೋರು ಎಷ್ಟು ಜನ ಇದ್ದೀರಿ? ಕೈ ಎತ್ತಿ ನೋಡೋಣ ಇಲ್ಲಿ. ಓಹೋ, ಎಲ್ಲ ಶಾಸ್ತ್ರ ಕೇಳಿರೋರೆ ಇಲ್ಲಿ, ಬಹಳ ಸಂತೋಷ. ನೀವೆಲ್ಲರಿಗೂ ಶಾಸ್ತ್ರ ಕೇಳಿದವ್ರಿಗೆ ನೀವೇನು ಕೇಳಕ್ ಬಂದಿರ್ತೀರೋ ಅದನ್ನ ದೇವರು ಬರ್ದಿರ್ತಾರೆ, ಅದನ್ನ ನಾವು ಹೇಳಿದ್ವಿ, ಹೌದಾ ಇಲ್ವಾ? ಮತ್ತೆ ಅದರಲ್ಲಿ ನಿಮಗೆ ಹಣ ಕಟ್ಟಲಿಕ್ಕೆ ಹೇಳಿದ್ವಿ. ಏನು ಕಟ್ಟಕ್ಕೆ ಹೇಳಿದೀವಿ? ಎಷ್ಟು ಹಣ ಕಟ್ಟಕ್ಕೆ ಹೇಳಿದೀವಿ? ಐದು ರೂಪಾಯಿ ಒಂಬತ್ತು ರೂಪಾಯಿ ಹಣ ಕಟ್ಟಕ್ಕೆ ಹೇಳಿದ್ದೀವಿ. ಈ ಈ ವಾಡಿಕೆಯನ್ನು ನಿಮ್ಮ ಪೂರ್ವಿಕರ ಕಾಲದಲ್ಲೂ ಇದು ಇತ್ತು. ಕಷ್ಟ ಬಂದಾಗ ಒಂದು ಪೈಸಾ, ಎರಡು ಪೈಸಾ, ಐದು ಪೈಸಾ, ಹತ್ತು ಪೈಸಾ, ಇಪ್ಪತ್ತು ಪೈಸಾ, ಒಂದು ರೂಪಾಯಿ ದುಡ್ಡನ್ನು ಅರ್ಶಿಣದ ಬಟ್ಟೆ ಮಾಡಿ ದೇವರಿಗೆ ಮೀಸಲು ಕಟ್ತಾ ಇದ್ರು. ಕಟ್ತಾ ಇದ್ರೆ ಕಟ್ತಾ ಇರ್ಲಿಲ್ವಾ? ಕಟ್ತಾ ಇದ್ರಿ. ಅದೇ ರೀತಿ ಈಗ ಪ್ರತಿಯೊಬ್ಬರು ಐದು ರೂಪಾಯಿ ಒಂಬತ್ತು ರೂಪಾಯಿ ಕಟ್ಬೋದು. ಕಟ್ಟೋಕ್ಕಾಗತ್ತಾ? ಎಂಥ ಬಡವನೋ ಆ ದುಡ್ಡನ್ನ ಕಟ್ಬೋದು. ಆ ರೀತಿ ನಿಮಗೆ ಶಾಸ್ತ್ರ ಕೇಳಕ್ ಬಂದವರಿಗೆ ಐದು ರೂಪಾಯಿ ಒಂಬತ್ತು ರೂಪಾಯಿ ಹಣ ಕಟ್ಟಕ್ಕೆ ಹೇಳಿರ್ತೀವಿ. ಅದನ್ನು ದೇವರಿಗೆ ಇವತ್ತು ಸಮರ್ಪಣೆ ಮಾಡ್ಲಿಕ್ಕೆ ಹೇಳಿರ್ತೀವಿ. ಅದನ್ನು ಹೊರತು ನಿಮಗೆ ಬೇರೆ ಯಾವುದಾದ್ರಲ್ಲಿ ನಿಂಬೆಕಾಯಿ ತಗೊಳ್ಳಿ, ತಡೆ ಒಡಿಸಿ, ಯಂತ್ರ ಕಟ್ಕೊಳ್ಳಿ ಅಂತ ಎಲ್ಲೂ ಸಾ ಇಲ್ಲಿ ಈ ಶ್ರೀಮಠದಲ್ಲಿ ಯಾರಿಗೂ ಹೇಳಿಲ್ಲ, ವಿಚಾರನೂ ಇಲ್ಲ. ಕರೆಕ್ಟ್ ಅಲ್ಲ? ದೇವಸ್ಥಾನಕ್ಕೆ ಹೋಗಿ ಭಕ್ತಿಯಿಂದ ದೇವರನ್ನ ಕೇಳಿ. ಮತ್ತೆ ಯಾವುದೋ ಒಂದು ಶಾಸ್ತ್ರದಲ್ಲಿ ಏನಂತ ಹೇಳಿದೆ ಅಂದ್ರೆ, ನಿಮ್ಮ ತಾತ ಹೇಗಿದ್ದ, ನಿಮ್ಮ ಅಪ್ಪ ಹೇಗಿದ್ದ, ನಿಮ್ಮ ತಾತ, ನಿಮ್ಮ ಅಪ್ಪ, ನಿಮ್ಮ ತಾಯಿ ಯಾವ ಪಾರಂಪರೆಯಲ್ಲಿ ದೇವರನ್ನ ಆರಾಧಿಸ್ತಾ ಇದ್ರು ಹಾಗೆ ಆಗ ಆರಾಧಿಸ್ಬೇಕು. ಹೊಸದಾಗಿ ಏನು ಬದಲು ಮಾಡೋದು ಬೇಡ. ನೀವು ದಾನ ಮಾಡಿರೋದಂದ್ರೆ ನಮ್ಮ ದೇಶದ ಸೈನಿಕರ ರಕ್ಷಣಾ ನಿಧಿಗೆ ಎಷ್ಟು ಜನ ದಾನ ಮಾಡಿದ್ರಿ ಒಂದ್ಸಲಿ ಕೈ ಎತ್ತಿ ನೋಡೋಣ. ಕೈ ಎತ್ತಿ ದೇಶದ ಸೈನಿಕರ ರಕ್ಷಣಾ ನಿಧಿಗೆ ದಾನ ಮಾಡಿರೋರ ಕೈ ಎತ್ತಿ, ಅಂದ್ರೆ ಕೃತಜ್ಞತೆ ಸಲ್ಲಿಸಿರೋರು ಎಷ್ಟು ಜನ ಇದ್ದೀರಿ?
ಬಹಳ ಸಂತೋಷ. ಇದನ್ನ ಬಹಳ ಬಹಳ ವಿಶೇಷವಾಗಿ ಕೇಳಿಸ್ಕೋಬೇಕು ನೀವು. ನೀವು ದಾನ ಮಾಡೋದಿದ್ರೆ ಭಾರತ ರಾಷ್ಟ್ರದ ಸೈನಿಕರ ಒಂದು ರಕ್ಷಣಾ ನಿಧಿ ಅಂತ ಇದೆ. ಆ ನಿಧಿಗೆ ಪ್ರತಿಯೊಬ್ಬರು ಜೀವನದಲ್ಲಿ ಒಂದು ಜೀವನ ಸಾರ್ಥಕತೆ ಆಗ್ಬೇಕಂದ್ರೆ ಅದಕ್ಕೆ ನಾವೇನ್ ಮಾಡಬೇಕು? ಕೃತಜ್ಞತಾಬದ್ಧರಾಗಿ ಅದಕ್ಕೆ ನಾವೇನ್ ಮಾಡಬೇಕು? ಹಣವನ್ನು ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನ ಕಳಿಸ್ಬೇಕು. ನಾವ್ ಹೇಳೋದು ದಾನವನ್ನು ಮಾಡಬೇಕು ಅಂದ್ರೆ ನಮ್ಮ ದರಿದ್ರವು ದೂರ ಆಗ್ಬೇಕು ಅಂದ್ರೆ ನಾವು ಮಾಡಿದ ದಾನ ಸಾರ್ಥಕತೆ ಆಗುವಾಗೆ ಇರಬೇಕು. ಕೇಳಿಸ್ತಾ ಕೇಳಿಸ್ತಾ ಇದೆಯಾ? ನಾವು ದಾನ ಮಾಡಿದೀವಿ ಅಂದ್ರೆ ಆ ದಾನದ ದುಡ್ಡು ನಮಗೆ ಮತ್ತೆ ಸಾರ್ಥಕತೆ ಆಗ್ಬೇಕು. ಅದೇ ಸೈನಿಕರ ನಿಧಿ ಕೊಟ್ರೆ ಬಹಳ ಸಂತೋಷ ಆಗುತ್ತೆ, ಕರೆಕ್ಟ್ ಅಲ್ಲ? ಆಗ ದಾನ ಮಾಡಿ. ಸರ್ಕಾರಿ ಶಾಲೆಗಳನ್ನ ಮುಚ್ಚಿಸಬಾರ್ದು. ಸರ್ಕಾರಿ ಶಾಲೆಗಳಿಗೆ ಮೊದಲು ನಮ್ಮ ಮಕ್ಕಳನ್ನ ಸೇರಿಸ್ಬೇಕು. ಮೊದಲು ಸ್ಪಷ್ಟವಾಗಿ ಕನ್ನಡ ಮಾತಾಡೋದನ್ನ ಕಲಿಸ್ಬೇಕು. ಎಲ್ಲ ಭಾಷೆನೂ ಕಲಿಸ್ಬೇಕು. ಅದರಲ್ಲಿ ಮೊದಲು ಯಾವ ಆದ್ಯತೆ ಕೊಡಬೇಕು? ಭಾರತ ದೇಶದಲ್ಲಿ ಕರ್ನಾಟಕದಲ್ಲಿ ಕನ್ನಡವನ್ನ ಕಡ್ಡಾಯವಾಗಿ ನಮ್ಮ ಮಕ್ಕಳು ಏನ್ ಮಾಡಬೇಕು? ಮಾತಾಡ್ಬೇಕು. ಆಮೇಲೆ ಇಂಗ್ಲೀಷು ಮಾತಾಡ್ಲಿ, ಹಿಂದಿ ಮಾತಾಡ್ಲಿ, ಮರಾಠಿ ಮಾತಾಡ್ಲಿ, ಎಲ್ಲ ಭಾಷೆ ಕಲಿಸಿ. ಮೊದಲು ಕನ್ನಡವನ್ನು ನಿಮ್ಮ ಮಗುವಿಗೆ ಸ್ಪಷ್ಟವಾಗಿ ಮಾತಾಡುವಂತ ಯೋಗ್ಯರ ಪುರುಷರಾಗಿ ನೀವು ಮಾಡಬೇಕು. ಧರ್ಮವನ್ನ ತಾಯಿಯಾಗಿ ಸ್ವೀಕಾರ ಮಾಡಿದ್ರೆ ಸಂವಿಧಾನವನ್ನ ತಂದೆಯಾಗಿ ಸ್ವೀಕಾರ ಮಾಡಬೇಕು, ಹೌದಾ ಇಲ್ಲ? ಧರ್ಮವನ್ನ ತಾಯಿಯಾಗಿ ಸ್ವೀಕಾರ ಮಾಡಬೇಕು, ಸಂವಿಧಾನವನ್ನ ತಂದೆಯಾಗಿ ಸ್ವೀಕಾರ ಮಾಡಬೇಕು. ಸಂವಿಧಾನಬದ್ಧವಾಗಿ ಕಾರ್ಯಾಂಗ, ನ್ಯಾಯ ನ್ಯಾಯಾಂಗ, ಶಾಸಕಾಂಗ ಮೂರು ಅಂಗಗಳು ಇರ್ತವೆ, ಕರೆಕ್ಟ್ ಅಲ್ಲ? ಮೂರನ್ನು ನಾವು ಗೌರವಿಸಬೇಕು, ವಿಶೇಷವಾಗಿರಬೇಕು. ಹಾಗಾಗಿ ಬೇಕು, ದುಡ್ಡಿರೋರು ಕೊಡಬೇಕು, ದುಡ್ಡಿಲ್ಲ ಅಂದವರು ಹಾಗೆ ಕೇಳಬೇಕು. ವಿಜ್ಞಾಪನ ಪತ್ರ ಕೊಡಬೇಕು ಅಂತ ಹೇಳಿದ್ವಿ. ಆ ಥರ ಕೇಳಿರೋರು ಇದ್ದೀರಿ, ಇದ್ದೀರಾ ಇಲ್ಲ? ಇದ್ದೀರಿ. ದುಡ್ಡು ಕೊಟ್ಟಂಥದ್ದು ಗೋಶಾಲೆಗೆ ಹೋಗುತ್ತೆ, ಅನ್ನದಾನಕ್ಕೆ ಹೋಗುತ್ತೆ, ವಿಶೇಷವಾಗಿ ಅಮ್ಮನವರ ಅಲಂಕಾರಕ್ಕೆ ಬಳಸ್ತಾರೆ. ಇನ್ನು ಮಿಕ್ಕಿದಂಥ ಹಣವನ್ನ ಏನು ಗೋವುಗಳಿದೆಯಲ್ಲ, ನೋಡಿದ್ರಲ್ಲ ನೀವು, ಹಸುಗಳಿದೆಯಲ್ಲ, ಒಂದೊಂದು ಹಸು ಹೆಸರಿಗೆ ಇಷ್ಟಿಷ್ಟು ಅಂತ ಡೆಪಾಸಿಟ್ ಇರುತ್ತೆ. ಇವಾಗ ಒಂದು ಎಂಬತ್ತೈದು ಹಸು ಏನೋ ಇದೆ. ಎಷ್ಟು ಹಸು? ಎಂಬತ್ತೈದು ಹಸು ಇದೆ. ಆ ಅಷ್ಟು ಹಸು ಮಕ್ಕಳುಗಳ ಮೇಲೂ ನೀವು ಕೊಟ್ಟಿರೋವಂಥ ಹಣವು ವಿದ್ಯಾಪೀಠ ಟ್ರಸ್ಟ್ ಅಂತ ಇರುತ್ತೆ. ಆ ಟ್ರಸ್ಟಲ್ಲಿ ಆ ಗೋಶಾಲೆಗೆ ಡೆಪಾಸಿಟ್ ಆಗುತ್ತೆ. ಅದು ಪ್ರತಿ ತಿಂಗಳು ಬರೋ ಇಂಟ್ರೆಸ್ಟಿಂದ ಅವಕ್ಕೆ ಊಟ, ಗೋಪಾಲಕರಿಗೆ ಸಂಬಳ, ಶ್ರೀಮಠದಲ್ಲಿ ನಡೆಯುವಂಥ ಎಲ್ಲ ಸೇವಾ ಕೈಂಕರ್ಯಗಳು ಬಳಸ್ತೇವೆ. ಆಗ ಆ ಪುಣ್ಯ ನಿಮಗೆ ಏನಾಗುತ್ತೆ? ನಿಮ್ಮ ಅಕೌಂಟ್ಗೆ ಬರುತ್ತೆ. ಆ ಪುಣ್ಯ ಹೊಂದಿದ್ರೆ ಎಲ್ಲಿ ಬೇಕಾದ್ರೂ ಗೆದ್ದು ಬರ್ಬೋದು. ಪಾಪ ಶನೇಶ್ವರನ ಕರ್ಮಧಾತನ ಜನ್ಮದಿನ, ಹಾಗಾಗಿ ವಿಶೇಷವಾಗಿ ದೇವರಿಗೆ ವಜ್ರಖಚಿತವಾದಂಥ ನವರತ್ನ ಆಭರಣಗಳನ್ನು ಧರಿಸಿದ್ದೇವೆ. ಸ್ವಾಮಿ ಉತ್ಸವವೂ ಆಗುತ್ತೆ. ಉತ್ಸವದಲ್ಲೆಲ್ಲ ಪಾಲ್ಗೊಂಡು ಮತ್ತೆ ಹಣ ಕಟ್ಟೋರು ಐದು ರೂಪಾಯಿನ ಕೆಳಗಡೆ ಹಾಕಿ ಒಂಬತ್ತು ರೂಪಾಯಿನ ಮೇಲ್ಗಡೆ ಹಾಕಿ ದರ್ಶನ ಮಾಡಿ ರಕ್ಷೆ ತಗೊಂಡು ನಿಧಾನವಾಗಿ ಮಡ್ಲಕ್ಕಿ ಕೊಡೋರು ಸರದಿ ಸಾಲಲ್ಲಿ ನಿಂತ್ಕೊಂಡು ಚಿಕ್ಕಚೌಡಮ್ಮಂಗೆ ದುಮ್ ದುರ್ಗಾ ಅಂತ ಜಪ ಮಾಡಿಕೊಂಡು ಕೊಟ್ಟು ಪ್ರಸಾದ ಮಾಡಿಕೊಂಡು ತಮ್ಮ ತಮ್ಮ ಮನೆಗೆ ತೆರಳಬೇಕಾದ್ರೆ ಭಗವತಿಯಲ್ಲಿ ಒಂದು ಒಂದು ಮನವಿಯನ್ನು ಮಾಡ್ಕೊಳ್ಳಿ. ಏನಂತ ಅಂದ್ರೆ, ನನಗೆ ಏನು ಕೊಡ್ಬೇಕಂತ ಇದೆಯೋ ಅದನ್ನ ನೀನೇ ಅನುಗ್ರಹಿಸು, ನಾನೇನು ಕೇಳಲ್ಲ ನಿನ್ನ ಹತ್ರ, ನಮಗೇನು ಕೊಡ್ಬೇಕಂತ ಇದೆಯಲ್ಲ ಅದನ್ನ ನೀನೇ ದಯಪಾಲಿಸು ಅಂತ ದೇವರಲ್ಲಿ ಕೇಳ್ಕೊಳ್ಳಿ. ಅದು ಒಂದು ಕೇಳಿದ್ರೆ ಒಂದು ಬಿಟ್ಬಿಡ್ತೀರಿ ನೀವು, ಕರೆಕ್ಟ್ ಅಲ್ಲ? ಅದನ್ನು ಬಿಟ್ಬಿಟ್ಟು ಏನಂತ ಕೇಳಬೇಕು? ನಮ್ಮ ಮಂಥನದಲ್ಲಿ ನಮಗೆ ಏನು ತೊಂದರೆ ತಾಪತ್ರಗಳಿದೆಯೋ, ನಮಗೆ ಏನು ಮಾಡಬೇಕಂತ ಇದೆಯೋ ಅದನ್ನು ನೀನೇ ಏನ್ ಮಾಡ್ಬೇಕು? ಅನುಗ್ರಹ ಮಾಡು ಅಂತ ಕೇಳ್ಕೊಬಿಡಿ. ಭಗವತಿ ಅವಾಗ ಎಲ್ಲರಿಗೂ ದರ್ಶನ ಕೊಡ್ತಾಳೆ, ಅನುಗ್ರಹ ಮಾಡ್ತಾಳೆ. ನನ್ನ ಮಗನಿಗೆ ಒಳ್ಳೇದಾಗಲಿ ಅಂದ್ರೆ ಒಂದೇ ಪ್ರಶ್ನೆ, ಅಷ್ಟೊಳಗೆ ನೀವು ಮುಂದಕ್ಕೆ ದರ್ಶನದಿಂದ ಮುಂದಕ್ಕೆ ಬರ್ತೀರಿ. ಅದನ್ನು ಬಿಟ್ಟು ಏನು ಕೊಡ್ಬೇಕು ಅಂತಿದ್ದೀ ಅದನ್ನು ಕೊಡು. ಅದಕ್ಕೆ ಅರ್ಥ ಆಯ್ತಲ್ಲ? ಕಷ್ಟ ಬರುತ್ತೆ, ಇರುತ್ತಾ? ಇರಲ್ಲ. ಸುಖ ಬರುತ್ತೆ, ಇರುತ್ತಾ? ಇವೆಲ್ಲ ಕಾಲಚಕ್ರಗಳು. ಒಂದಿನ ಸುಖದಲ್ಲಿರೋನು ಕಷ್ಟಕ್ಕೆ ಹೋಯ್ತಾನೆ, ಕಷ್ಟದಲ್ಲಿರೋನು ಸುಖಕ್ಕೆ ಬರ್ತಾನೆ. ಈ ಜನ್ಮ ಇದೆ ಅಂದ್ರೆ ದೇವರ ಜ ಭಗವಂತನ ಸ್ಮರಣೆ ಮಾಡಿ, ಭಗವಂತನ ನಾಮಸ್ಮರಣೆಯನ್ನು ಹೇಳಿ ಅವನ ಸೇವೆಯನ್ನು ಮಾಡುವುದರಲ್ಲಿ ಈ ದೇಹವನ್ನು, ಈ ಜೀವನವನ್ನು ಸಾರ್ಥಕತೆಯಾಗಿ ಬದುಕಬೇಕು ಅಂತ ಹೇಳಿ ತಮಗೆಲ್ಲರಿಗೂ ವಿಶೇಷವಾದಂಥ ಅನುಗ್ರಹವನ್ನು ನಾವು ತಿಳಿಸಿ ಇವತ್ತು ಒಂದು ಬೆಳ್ಳಿ ಬಿಂದಿಗೆಯನ್ನು ಭಕ್ತರು ಸಮರ್ಪಣೆ ಮಾಡ್ತಾ ಇದ್ದಾರೆ. ಬನ್ನಿ, ನಾವು ಈ ಒಂದು ಬೆಳ್ಳಿ ಬೆಳ್ಳಿ ಕೊಡವನ್ನ, ರಜತ ಕೊಡವನ್ನ ಸಮರ್ಪಣೆ ಮಾಡ್ತಾ ಇದ್ದೇವೆ. ಹರ ನಮಃ ಪಾರ್ವತಿ ಪದೇ.